ಮದ್ವಿ ಮಾಡ್ಕೋಬಾರ್ದು ಯಪ್ಪ, ಬಾಳ ತ್ರಾಸ ಐತಿ. ಮಾವ ನಂಗ ಹಂಗ ಇದ್ರ ಎಟ್ಟೋ ಬೇಷೈತಿ. ಮಾವನ ಮಗಳಂತ ಮದ್ವಿ ಮಾಡ್ಕೊಂಡು ಮರುಗುದಾಗೈತಿ. ಕಸ ಮುಸ್ರಿ ನಾನ ಮಾಡಿ ಕೊರಗುದಾಗೈತಿ. ಹತ್ತೇರಿಕಿ ಮಾಡ ಮಗಳ ಮಾಡ. ಕುಂಡ್ಯಾಗ ತಿಂಡಿ ಹೆಚ್ಚಾಗಿ ಮಾಡ್ಕೊಂಡಿಲ್ಲ ಮಾಡ.
ಏನ್ರಿ ಅದು ಗುನುಗುನು?
ಏ ಏನಿಲ್ಲಳ, ಒಂದ್ ಸ್ವಲ್ಪ ತಿಂಡಿ ಬಿಟ್ಟಿತ್ತಳ.
ಎಲ್ಲಿ ಬಿಟ್ಟಿತ್ತು?
ಆ ನಿನ್ ರಾತ್ರಿ ಬಿಟ್ಟಿತ್ಲಾ, ಅಲ್ಲಿ ಬಿಟ್ಟಿತ್ತು.
ಸುಮ್ಮ ತಿಕ್ರಿ, ಫಜಲ್ ಮಾಡ್ಲಿಕ್ ಹೋಗ್ಬೇಡ್ರಿ.
ಆತತಳ ಏಳು ಏನ್ ಮಾಡಿತ್ತನ್ನ ಈಕಿನ ಸುಮ್ಮ ಬರು ಕಂಜಿ ಸುಮ್ಮ ಡೊಗ್ಗುದಾಗಿತ್ತ. ಇಲ್ಲಿ ಕಂದ್ರೆ ಈಕಿನ ಹ್ಞೂ ಹ್ಞೂ
ಏನೋ ರಾಜ ಹುಲಿ ಏನಾಗಿಲ್ಲ ನಿಂದ?
ಇನ್ನ ಆಗಿಲ್ಲ ಬಾ ಮಾರಾಯ, ಇವತ್ತ ತೊಡ ಮಾಡಿ ಎದ್ದನು ನಿಂದೆಲ್ಲ ಆತರು.
ಆಗೋದಲ್ಲ, ಒಗ್ಯಾಣ ಸಹಿತ ಒಣಗಿರ್ಬೇಕ ನಮ್ಮ.
ಹಾ
ಅದು ಹೋಗ್ಲಿ ಬಿಡು, ತಡ ಮಾಡಿ ಅದ್ದನಂದ್ಲ ರಾತ್ರಿ ಏನ್ ಆವಾಜ್ ಆತನು?
ನಿನ್ನೆ ರಾತ್ರಿ ಫುಲ್ ಜಗರಣೆ, ಅದಕ್ಕೆ ಇಟ್ಟು ಫುಲ್ ಖುಷಿಲಿ ಬಂಡಿ ತಿಕ್ಲಾಕತ್ತನು.
ತಿಕ್ಕ ತಿಕ್ಕಪ್ಪ, ನಾ ಎಟ್ಟು ಖುಷಿಲಿ ತಿಕ್ಕಿದ್ರು ಜಾಗರಣ ಆಗವಲ್ದ.
ಯಾಕೋ?
ಅವನವನು ಬರೇ ಸಂಶಯ ತಿತ್ತತಿ. ಮಗ್ಗಲ ಮನಿ ಮಲ್ಯ ಅದಾಳಲ್ಲ, ಅಕ್ಕಿ ಜೋಡಿ ನಿಂದ ಸೆಟ್ಟಿಂಗ್ ಐತಿ ಅಂತ ಹೇಳಿ ಬರೇ ಪಿಟ್ಟಿಂಗ್ ಇಡ್ಲಾ ಆತತಿ.
ಹಾ ಹಂಗಾದ್ರ ನಿಂದು ಆಕಿ ಕೂಡ ಏನ್ರಿ ಚಾಟಿಂಗ್ ಇರ್ಬೇಕು ಮಗನ.
ಎಲ್ಲಿ ಚಾಟಿಂಗ್ ಹೋ ದೇವ್ರ, ನನ್ನ ಸ್ವಿಚ್ಚಿಗೆ ಪಿನ್ ಸೆಟ್ಟಿಂಗ್ ಆಗವಲ್ದ.
ಹಾ ನೀನಾದ್ರಾಗಿರ್ಲಿಕ್ಕ ನೀ ಯಾಕೆ ಅನ್ಸ್ತಿ? ಒಂದ್ ಎರಡು ಗ್ಯಾಬ್ಬಿಗೆ ಬಿಡ್ಬಾರ್ದನ ಗಂಡಸರ್ಗತೆ.
ಹೇ ಅಲ್ಲೇನ್ ಬಿಡ್ತಿ, ಹಂಗೇನ್ರ ಮಾಡಿನಿ ಅಂದ್ರ ಆಕಿ ಹೋಗಿ ಆ ಮಲ್ಲಿ ಗಂಟು ಬಿದ್ದಳ ಅಂದ್ರ ಏನು ಇಲ್ದನ ಅಬ್ರು ಕಳ್ಕೊಲ್ದ.
ಹಾ ಆ ಇಂಥ ಕಾರಣ ಇಟ್ಕೊಂಡ ನಮಗ್ ಪಿಟ್ಟಿಂಗ್ ಇಟ್ಟ ಹಿಂಗ್ ಚೀಟಿ ಮಾಡ್ತಾರ ನಮಗ ಅವ್ರು.
ರಜಾವಲಿ ಅಪ್ಪು ಏನಿದ
ಏ ಯಾಕೆ ಹಲ್ಕಶಾಕತ್ತೀವೋ?
ನಿನ್ ಅವತಾರ ನೋಡಿ.
ಅದಕ್ಕ ಮಗನ ನನ್ನ ಅವತಾರ ಯಾರು ನೋಡ್ಬಾರ್ದು ಅಂತ ಹೇಳಿ ಇಲ್ಲಿ ಗಿಡ ಹಚ್ಚಿನಿ.
ಹೋಗ್ಲಿ ಬಿಡು, ಗೋವಾಕ್ ಹೋಗುದು ಏನ್ ಮಾಡಿದೆ?
ಯಪ್ಪ ಏ ಪಾರ್ವರಿ ಕಡಿ.
ಬಿಡು, ಯಾಕ?
ಏ ನೀ ಏನ್ ಹುಚ್ಚು ಓಸಡಿಕೆ ಮನುಷ್ಯನ ಏನಿದಿ? ಒಳಗೆ ನಾನು ಹಿಂತಿದ್ದಾಳ, ಅಕಸ್ಮಾತ್ ನಾವ್ ಎಲ್ರಿ ಗೋವಾ ಟೂರ್ ಹೋಗುದು ಗೊತ್ತಾತಂದ್ರ ನಮ್ಮ ಮೂರು ಮಂದಿ ಲದ್ದಿರಿ ಕೇಳುತ್ತಾಳ ಮತ್.
ಹಾ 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 ಹಿಂಗನ ಹೆಂಡ್ರಿಗೆ ಎಟ್ ಅನ್ಸ್ತಿರು?
ನಾಳೆ ನಿಂದು ಮದುವೆ ಆಗ್ಲಾಳ ಮಗಳ, ಗೊತ್ತಾಕತಿ ನಿನಗ.
ನಿಮ್ ಹಣಿ ಬರ ನೋಡಿ ನೋಡಿ ನಾ ಮದ್ವಿ ಮಾಡ್ಕೊಳ್ಳೆ.
ಮತ್ತೆ ಹಂಗಿರ್ತೀನಿ ಮಗನ ನುಸಿ ಕಟ್ಕೊಂಡ.
ಬಾವ ನಂಗ್ ಹಂಗ ನುಸಿ ಕಟ್ಕೊಂಡ್ ಖುಷಿಲೇ ಇರ್ತೇನೆ ಕರೆ, ಆರ್ ನಿಮ್ಗತ್ಲೆ ಮದ್ವಿ ಮಾಡ್ಕೊಂಡ್ ಇಸಿ ಕಟ್ಕೋದಗದ ಮಾಡಂಗಿಲ್ಲಪ್ಪ ನಾ.
ನೋಡು ನೇಳ ಮಗಳ, ಎಷ್ಟ್ ದಿನ ಖುಷಿಲಿ ಇರ್ತಿ ಗೊತ್ತಾಕತಿ.
ಏ ಅದ್ ಹೋಗ್ಲಿ ಬಿಡು, ಗೋವಾಕ್ ಹೋಗೋ ಪ್ಲಾನ್ ಎಂದ್ ಫಿಕ್ಸ್ ಮಾಡ್ರಿ ನೀವು?
ಏ ಬಾಯಿ ಬಿಡಕ್ ಹೋಗ್ಬೇಡು, ಒಟ್ಟಿಗೆ ಗೋವಾಕ್ ಹೋಗುದು ಫಿಕ್ಸ.
ಅದ ಏನ್ ಫಿಕ್ಸ್ ಮಾಡಾರತ್ ನೀವು?
ಇವತ್ತ ಪ್ರೇರಣೆ ಬರ್ತಾನ, ಬಂದಂದ್ರ ಅವನು ರೇಟ್ ಫಿಕ್ಸ್ ಮಾಡ್ತಾನ. ನಾನು
ತಪ್ಪಸ್ಬೇಡ್ರ ಮತ್ತ.
ಹಾ, ನಿನಕಿತ ನಮಗ ಅರ್ಜೆಂಟ್ ಐತಿ ಅದ.
ಯಾಕ?
ಗೋವಾದಾಗ ಪಿನ್ನಿ ಬೀಚ್ನ್ಯಾಗ ಫಾರಿನ್ದು ಸನ್ನಿದು ಬಂದಿರ್ತಾವ, ಪಿನ್ನಿ ಕುಡಿದು ಸನ್ನಿ ಮಾಡಿ ಕುಣ್ಣಿ ಕೆಡ್ಕೊಂಡು ಬಂದ್ಬಿಡ್ನತ್ತ.
ಬರಾಗ ಒಂದ್ ಎರಡು ಬಾಕ್ಸ್ ಪಿನ್ನಿ ಪಾರ್ಸಲ್ ತಗೊಂಬರ್ನತ್.
ಏ ಪಿನ್ನಿ ತಗೊಂಬರ್ಕರೆ, ಆರ್ ಸನ್ನಿನ್ ಮಾತ್ರ ತರಕ್ ಹೋಗ್ಬೇಡ್ರಿ.
ಯಾಕ?
ಯಾಕ?
ಏ ಸನ್ನಿನ್ ತಂದ್ರ ನಿಮ್ ಮನ್ಯಾಗ ಕುನಿ ಬೀಳ್ತಾವ ನಿಮ್ಮ. ಅಲ್ಲ ಇಟ್ ಅನ್ಸ್ತೀರಿ ನೀವು ಟೂರ್ಗೆ ಹೋಗಿ ಸುತ್ತ ನಿಮ್ ಮನ್ಯಾಗ ಗೊತ್ತಾತಾರ ಹೆಂಗ?
ಏ ಅದಕ್ಕೆ ನಾವು ಬ್ಯಾರೆನ ಐಡಿಯಾ ಮಾಡ್ಬಿಟ್ಟಿವ್. ಒಂದ್ ವಾರ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಬ್ರಹ್ಮಚಾರಿ ವ್ರತ ಪಾಲನೆ ಮಾಡ್ತೇವೆ ಅಂತ ಹೇಳ್ಬಿಟ್ಟಿವ್.
ಏ ಬಾಳ್ ತಿಂಡಿಲ್ಲ ಐಡಿಯಾ ಮಾಡಿರಿಪ್ಪ.
ಮನ್ಯಾಗ ಹಾಕಿ ಗುಮ್ಮರಿದ್ರ ತಾನ ಐಡಿಯಾ ಹುಟ್ಟವಪ್ಪ.
ಹಂಗಾದ್ರೆ ಇವತ್ತು ಒಟ್ಟು ಡೇಟ್ ಫಿಕ್ಸ್ ಮಾಡೋದು ಮರಿಬೇಡ್ರ.
ಒಟ್ಟ ಸಂಜೆಗೆ ನಿನಗೆ ಫೋನ್ ಮಾಡ್ತೀವಿ, ಡೈರೆಕ್ಟ್ ನೀ ಸೆಡ್ಡಿಗೆ ಬಂದ್ಬಿಡು.
ಆಯ್ತಳ, ನಾ ಹೋಗ್ತನು, ಸಂಜೆ ಬರ್ತನು, ನಿಮ್ ಮುಸುರು ತಿಕ್ಕ ಹೋಗು.
ನಾವು ಮಕ್ಕಳು ಎಷ್ಟು ಅಸಹ್ಯ ಮಾಡ್ತಾರೆ ನೋಡ್ಲಿ.
ಏ ಮರಾಯ, ನೀನು ನನ್ಗಟ್ಲೆ ಒಳಗ್ ಕೂತಿ ಕೂತ್ಬಾಲ.
ಏ ಮರಾಯ, ನನ್ನ ಹೆಂಡತಿ ಒಟ್ಟ ಒಳಗೆ ಸಿಂಕಿನಾಗ ತಿಕ್ಕ ಕುಡುದಿಲ್ಲ, ಹೊರಗೆ ಕೂತ ತಿಕ್ಕತಾಳಪ್ಪ.
ಹಾ,
ಹೋಗ್ಯಾನ ಹೋಗಿ.
ಎಷ್ಟೊತ್ತು ಮಾಡ್ತಿ?
ಮರ ಸಾಬೂನ್ ಕುಡಿಯಲ್ಲ ಆಗಿತ್ತ. ಸಾಬೂನ್
ಮತ್ತೇನ್ರಿಪ್ಪ, KMV company ಹಿಂಗ್ ನಿಂತತ್ಲೆ?
KMV company ಅಂದ್ರೆ?
ಅದು ಸಸ್ಪೆನ್ಸ್ ಇರ್ತೈತಿ.
ಹಾ.
ಕನ್ನಡದಾಗ ಒಡೆದು ಹೇಳಿದ್ರ ನಿಮ್ಮ ಮರ್ಯಾದೆ ಕಮ್ಮಿ ಆಕತಿ.
ಏ ಮರಾಯ, ಹೆಚ್ಚ ಕಮ್ಮಿ ಆಲಕ ನಮ್ಮ ಹಂತಕ್ಕೆ ಐತ್ರಿ ಎಲ್ಲಿ ಅದ?
ನಿಮ್ಮ ಅಂತೇಲಿ ಇರ್ಲಾಕಿಲ್ಲ ಕರೆ, ಆದ್ರ ಮಂದಿರ ತಿಳ್ಕೊಂಡಿರ್ತಾರಲ್ಲ ನಿಮ್ಮ ಅಂತೇಲಿ ಐತತ್ತ
ಹಾ.
ಏನದ?
ಮರ್ಯಾದೆ.
ಏ ಮರಾಯ, ಮರ್ಯಾದೆ ಹಾಳ ಬಾಯಿ ಬೀಳಲಕ್ಕ ನೀ KMV ಅಂದ್ಲ್ಯಾ, ಹಂಗಂದ್ರೆ ಏನು?
KMV ಅಂದ್ರ ಕಸ ಮುಸುರಿ ಒಗ್ಯಾಣ ಮಾಡೋ ಕಂಪ್ನಿ ಅತ್ತ.
ಹಾ. ಏ ಮರಾಯ, ಒಬ್ರು ಕಡ್ಯಾಕ್ ಹೋಗ್ಬೇಡಪ್ಪ ನೀ ನಮ್ದ.
ಅದಕ್ಕ ನಿಮ್ಮೊಬ್ರು ಕಳಿಬಾರ್ದತ್ತ ಇಂಗ್ಲೀಷ್ನ್ಯಾಗ ಹೇಳತ್ತೀನಿ, ಕನ್ನಡದಾಗ ಒಡೆದು ಹೇಳತ್ ಹೇಳಿದ್ರಲೆ.
ಏ ಮರಾಯ, ಅಂದ್ರೆ ನೀ ನಮ್ಮ ಅಕ್ಕನ ಕೈಗೆ ಒಟ್ಟ ಕಸ ಮುಸ್ರಿ ತೊಳ್ಯಂಗಿಲ್ಲ ನಂಗತ್ಲ?
ಏ ಕಿಸುಬಾಯಿ, ಮುಸುರಿ ತಿಕ್ಕುದಲ್ಲ, ನಾ ಉಂಡು ಮುಸುರಿ ಬಾಯಿ ಸಹಿತ ನಿಮ್ಮ ಮಕ್ಕನ ತೊಳಿತಾಳ.
ಹಾ ಹಾ. ಅಂದ್ರೆ ಏನು ನಿನ್ನ ಕೈ ಏನು ಬಾಡಿಗೆ ಕೊಟ್ಟಿರ್ತೇನೆ?
ಪ್ರೀತಿಲಿ ಅಷ್ಟು ಪ್ರೀತಿ ನನ್ನ ಮ್ಯಾಲ.
ಹಾ.
ನಾ ಏನು ಮದುವೆ ಯಾವಕ್ಕಿಂತ ಮೊದಲು ನಮ್ಮ ಅವ್ವನ ಕೈಯಾಗ ಕೆಲಸ ಮಾಡಿಲ್ಲ ಅಟ್ಟ ಕರೆ. ಎಂದ ನನ್ನ ಮದುವೆ ಆಗೈತಿ ನೋಡು, ಅನ್ನ ಹಿಡ್ಕೊಂಡು ನಾನು ಹೆಂಡತಿ ಈ ಕಾಡಿ ಕಡ್ಡಿ ತೆಗೆದು ಈ ಕಾಡಿ ಇದುಗುಳುದಿಲ್ಲ. ಯಾಕಂದ್ರ ತಾಯಿ ತಂದೆ ಸೇವಾ ಯಾರು ಮಾಡಿರ್ತಾರಲ್ಲ ಅವ್ರಿಗೆ ಒಳ್ಳೆ ಹೆಂಡ್ರು ಸಿಗ್ತಾರಲ್ಲಿ.
ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಕಿಡ್ಲಾಕ್ ಹೋಗ್ತೀನಿ.
ಏ ಎಲ್ಲಾ ಬೋಗಸ್ ಹೇಳ್ತತ್ ಹೇಳ, ನಾವು ಮಂದಿ ಮುಂದ್ ಬಿಲ್ಡಪ್ ಕೊಡಂಗಿಲ್ಲ ಹಂಗ.
ಹಾ ಹಾ
ಏ ಹೆಣಗುಂಡೆಗೌಡ್ರೆ, ನಿಮಗತಿ ಹೆಣಗುಂಡೆ ಅಲ್ಲೇ ನಾನು. ನಾ ಅಂದ್ರ ಸಿಂಗಲ್ ಸಿಂಹ ಇದ್ದಂಗ ಹಾದಿ ಹಿಡ್ದ ಹೊಂಟ್ನಂದ್ರ
ಹಾ. ಯಾರು ಕಿಮ್ಮತ್ತು ಕೊಡಂಗಿಲ್ಲ.
ಏ ಊರಾರ್ ಕಿಮ್ಮತ್ ಕೊಡ್ಲಿಕ್ಕೆ ಬಿಡ್ಲು, ಮೊದಲ ಮನ್ಯಾಗ ಕಿಮ್ಮತ್ ಇರ್ಬೇಕು.
ಹ್ಮ್ ಹ್ಮ್.
ನಾವೇನು ಊರಾರ್ ಜೋಡಿ ಸಂಸಾರ ಮಾಡೋದಿಲ್ಲ.
ಇಲ್ಲ,
ಮನೆ ಗೆದ್ದು ಮಾರ ಗೆಲ್ಲು ಅಂದಾರ ಗೊತ್ತೈತಿಲ್ಲ.
ಹೌದು.
ಮೊದಲ ಮನಿಗೆ ಬ್ಯಾಡಾದ ಮಗ ಮಸಣಕ್ಕೂ ಬ್ಯಾಡತ್ತ.
ಹ್ಮ್.
ನಿಮ್ಮಂತ ಹೆಣಗುಂಡೆಗಳಿಗೆ ಏನ್ ಗೊತ್ತಾಗ್ಬೇಕು?
ಏ ಮರಾಯ, ನೀ ನಮಗೆ ಹೆಣಗುಂಡೆ ಹೆಣಗುಂಡೆ ಅಂತ ಒಟ್ಟು ನಮ್ಮ ಒಬ್ರು ಕಳ್ಯಾಕ ಹೋಗ್ಬೇಡ. ನಿನ್ನ ಹೆಂಡತಿ ನಿನ್ನ ಮನ್ಯಾಗ ಎಷ್ಟ್ ಸಲ ಹಾಕಿ ಗುಮ್ಮತ್ತಳೋ ಅದು ನಿನಗ ಗೊತ್ತಲ್ಲ, ನೀ ಯಾಕೆ ನಮ್ಮ ಮುಂದೆ ಹೇಳ್ತಿ?
ಏ ಗುಮ್ಮದಲ್ಲ, ನನ್ನ ಮುಂದೆ ನಿಂತು ಜೋರಾಗಿ ಕೆಮ್ಮಂಗಲ ಸಹಿತ ಆಕಿ.
ಹಾ ಹಾ ಹಾ.
ಮುಂಜಾನೆ ಎದ್ದು ಕೂಡ್ಲೆ ಮೊದಲು ನನ್ನ ಕಾಲಿಗೆ ಬಿದ್ದ ಹಣೆಗೆ ಮೂರು ಮುತ್ತು ಕೊಟ್ಟ ಮುಂದಿನ ಕೆಲಸ ಹಾಕಿದ.
ಹ್ಮ್. ಯಪ್ಪೋ, ಕಾಲು ಬಿದ್ದು ಮತ್ ಮೂರ್ ಮುತ್ತು ಕೊಡ್ತಾಳ.
ಏ ಸುಳ್ಳು ಹೇಳ್ತತ್ ಹೇಳ, ನಮ್ ಮುಂದ್ ಬಿಲ್ಡಪ್ ಕೊಡಾಕ.
ಹಾ.
ಹ್ಞೂ, ಕಂಡಾಪಟ್ಟಿ ದೊಡ್ಡ ಗಂಡಸರು ನೀವು, ನಿಮ್ಮ ಮುಂದೆ ಬಿಲ್ಡಪ್ ಕೊಡ್ಲಾತನ. ಹೆಣಗುಂಡೆಗೌಡ್ರೆ ಹೆಣಗುಂಡೆಗೌಡ್ರೆ ಚಂದಾಗಿ ಗಂಡಸರ ಗತಿ ಇರೋದು ಕಲೀರಿ ಒಂದಿಟ್ಟು. ಏನೋ ನಿಮ್ಮ
ಮಗ ನೋಡ್ಲಾ, ಏನು ದೊಡ್ಡ ಗಂಡಸಿಗಾನ ಇವ್ ನಮ್ಕಿತ.
ನೋಡ್ಲೋ ಎಷ್ಟು ಚಿಲ್ಲರ್ ಮಾಡಿ ಮಾತಾಡ್ತಾನ.
ನೋಡ್ಲ,
ಅವಳ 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 ಅವಳು ಒಮ್ಮೆ ನಮ್ಮ ಕೈಯಾಗ ಸಿಗ್ಲಿ.
ಹಾ, ಒಟ್ಟ ಒಂದ್ಸಲ ನಮ್ ಕೈ ಸಿಕ್ಕಂದ್ರ ಸುಮ್ಮ ನಾಯಿ ಕುಣ್ಣಿಗೆ ಕುಂಡ್ತಾನ ಮತ್ತ.
ತಪಾಸ್ ಹಚ್ಚುನ್ ನಿಂದ್ರ ನೀ.
ಹಾ,
ಒಟ್ಟ ನಮ್ಮ ಕೈಯಾಗಿಂದ ಎಲ್ಲಿ ಹೋಗವದ ನಾವ? ತಪಾಸ್ ಹಚ್ಚುನ.
ಹಿಂಗತೆ.
ಹೋಗ್ ಹೋಗ್, ನೀ ಮುಸುರಿ ತಿಕ್ಕೋಗು, ಒಗ್ಯಾನ ಒಣಗಿರ್ಬೇಕ, ತೆಗೆದಿಟ್ಟು ಬರ್ತಾನ.
ಹಾ, ಹಿಂಗತೆ ಆತ.
ಹೋಗ.
ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಮತ್ತೇನು ಮಹಾರಾಣಿ ಅವ್ರೊಳಗೆ ಖುಷಿ ಆದಾಗ ಹಾಡ್ಕೋತ ಖುಷಿಲಿ ಏನೋ ಮಾಡಿ ಹಾಕ್ತಿರ್ಲೆ.
ಮಹಾರಾಜರು ಬರ್ತಾರಂತ ಖುಷಿಲೇ ಹಾಡ್ಕೋತ ಅಡ್ಗಿ ಮಾಡಾತೀನ್ರಿ.
ಭಾರಿ ಹಾಡ್ತೀಯ ಮತ್ತ ಬಾಯ್.
ನಿಮ್ಮಟ್ ಬಾರಿ ಏನ್ ಇಲ್ ಬಿಡ್ರಿ.
ಏ ನನ್ನಟ್ಯಾಕ ನನಕಿಂತ ಭಾರಿ ಹಾಡ್ತಿ.
ಖರೆ ಖರೆ ನಿಮ್ಕಿತ ಬಾರಿ ಹಾಡ್ತೀನ್ರಿ.
ಕರೆ ಕರೆ ಅಂದ್ರೆ ಏನು, ತೇಟ ಲತಾ ಮಂಗೇಶ್ಕರ್ ಹಾಡಿದಂಗ ಆಕೈತಿ. ಆದ್ರ ಸ್ವಲ್ಪ ಸ್ವರ ಬೇಸೂರ ಆಕೈತಿ.
ಬೇಸುರ ಅಂದ್ರಿ?
ಅದು ಸ್ವರಗೇಡಿಗಳಿಗೆ ಗೊತ್ತಾಗೋದಿಲ್ಲ. ಒಂದು ಹಾಡಿಗೆ ರಾಗ, ಸ್ವರ, ತಾಳ, ತಾನ, ಲಯ ಇನ್ನ ಭಾಳ ಇರ್ತಾವ. ಅದೆಲ್ಲ ಗೊತ್ತಿದ್ದವ್ರಿಗೆ ಮಾತ್ರ ಬೇಸುರ ಸರಿ ಸ್ವರ ಅನ್ನೋದು ಗೊತ್ತಾಕೈತಿ.
ನನ್ಗೂ ಎಲ್ಲಾ ಗೊತ್ತೈತೆ ಹೇಳ್ರಿ. ನಾ ಅಂದ್ರೆ ಏನಂತ ತಿಳ್ಕೊಂಡಿರಿ? ನಾ ಬಾ ಶಾಣೆ ಇದೀನಿ.
ಹಿಂಗ ಬೇಕ ನಾವನ ಅಂದ್ರೆ ಏನೋ ಗೊತ್ತಿರ್ಲಿಕ್ಕೂ ಗೊತ್ತೈತೆ ಅಂತ ತಿಳ್ಕೊಳ್ಳೋದು, ಎಲ್ಲಾರ್ಕಿಂತ ನಾನಾ ಶಾಣೆ ಅನ್ಕೊಳ್ಳೋದು.
ಹೆಂಗ್ ಬೇಕತ್ತೀರಿ?
ಹಂಗಿದ್ರ ಇವತ್ತಿನ ಪ್ರಪಂಚದೊಳಗ ಶಾಣ್ಯಾರಿಗೂ ಸಿಗಲಾರ್ದಂತ ಬೆಲೆ ಸಿಗ್ತೈತಿ.
ಅಂದ್ರ ನನ್ಗೇನು ಗೊತ್ತಿಲ್ದ ಗೊತ್ತೈತೆ ಅಂತ ಹೇಳ್ತೀನಿ ಅಂತ ತಿಳ್ಕೊಂಡ್ರನ್ನ?
ನೀ ಹಾಡೋದ್ರ ಮ್ಯಾಗ ತಿಳ್ಕೊಂಡು ನೀ ಎಷ್ಟು ಶಾಣೆಕ್ಕಿದ್ದೀನಿ.
ನೀವ್ ಸುಮ್ಮ ಟಿಂಗಲ್ ಮಾಡಕ್ ಹೋಗ್ಬ್ಯಾಡ್ರ, ನಂಗ್ ಬಾ ಕೆಟ್ಟ ಸಿಟ್ ಬರ್ತೈತ್ ನೋಡ್ರಿ.
ಸಿಟ್ಟು ಬಂದಾಗಂತೂ ನೀ ಇಟ್ಟು ಚಂದ ಕಾಣ್ತಿ. ಇದ ಸಿಟ್ಟಿನ್ಯಾಗ ಒಂದು ಪಟ್ನ ಮುತ್ತು ಕೊಟ್ಟು ಬಿಡ್ತೀನಿ.
ಹೋಗ್ರಿ, ನಿಮ್ಗ್ ಹೊತ್ತು ಗೊತ್ತು ಒಂದು ಗೊತ್ತಿಲ್ಲ, ಬರೇ ಮುತ್ ಮುತ್ತ ಕಾಡ್ತೀರಿ.
ಮತ್ ಶಾಣೆ ಅದನ್ನಂತ ಹೇಳ್ತಿಲ್ಲ.
ಶಾಣೆ ಇದ್ರ ಹೊತ್ತಲ್ದ ಹೊತ್ತಾಗ ಮುತ್ ಕೊಡ್ತಾರೇನ?
ನೀ ಶಾಣೆ ಇದ್ದದ್ದ ಖರೆ ಆದ್ರ ನಿನ್ನೊಂದು ಪ್ರಶ್ನೆ ಕೇಳ್ತಾನ, ಅದಕ್ಕೆ ನೀ ಸರಿಯಾಗಿ ಉತ್ತರ ಕೊಟ್ಟೆ ಅಂದ್ರ ನೀ ಎಷ್ಟು ಶಾಣೆ ಅನ್ನೋದು ಗೊತ್ತಾಕತಿ.
ಕೇಳ್ರಿ, ಹೇಳ್ತೀನಿ.
ಅಕಸ್ಮಾತ್ ಹೇಳೋದಾಲಿಲ್ಲ ಅಂದ್ರೆ
ಕಂಡೀಷನ್ ಹಾಕರ್ಲಾ.
ಹಂಗಾದ್ರ ನಾ ಈಗ 5 ಪ್ರಶ್ನೆ ಕೇಳ್ತೇನೆ, ಅದಕ್ಕೆ ನೀ ಸರಿಯಾಗಿ ಉತ್ತರ ಕೊಟ್ಟೆ ಅಂದ್ರ ನೀ ಗೆದ್ದಂಗ. ಅಕಸ್ಮಾತ್ ಅದ್ರಾಗ ತಪ್ಪಿದೆ ಅಂದ್ರ ಏಸು ಪ್ರಶ್ನೆ ತಪ್ಪಿರ್ತಿಲ್ಲ, ಆ ಮುತ್ತು ಕೊಡ್ಬೇಕು ನಾನು.
ಮತ್ ನಾ ಎಲ್ಲಾ ಪ್ರಶ್ನೆಗೂ ಸರಿಯಾಗಿ ಉತ್ತರ ಕೊಟ್ರೆ ನೀವೇನ್ ಕೊಡವ್ರ?
ನಿನ್ನ ಕಂಡೀಷನ್ ಏನೈತಿ ಹೇಳ.
ನಾ ಏಸ್ ಪ್ರಶ್ನೆಗ್ ಉತ್ತರ ಕೊಟ್ಟಿರ್ತೀನ್ಲಾ, ಆಸ್ ದಿನ ನೀವ್ ಅಡ್ಗಿ ಮಾಡ್ಬೇಕ.
ಅಡಿಗೆ ಮಾಡೋದು ಅದೇನ್ ದೊಡ್ಡಗದ? ಭೀಮಸೇನ ನಳ ಮಹಾರಾಜರು ಗಂಡಸರಲ್ಲವೇ, ನನ್ನ ಹಾಗೆ ಮೀಸೆ ಹೊತ್ತ ಮಹನೀಯರಲ್ಲವೇ, ನಿನ್ನೆಯ ತನಕ ನೀನೇ ದುಡಿದೆ, ಈ ಸಂಸಾರಕ್ಕೆ ಜೀವತೇದೆ, ಇನ್ ಮುಂದಾದರೂ ನಿನ್ನ ಸೇವೆಯ ಮಾಡುವೆ ಚಿನ್ನ. ತರರಂ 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 ತರರಂ.
ಕೇಳ್ರಿ ಹಂಗಾರ.
ನಾವು ಕೇಳಲಾರ್ದ ಸಿಗುವಂತ ವರ ಯಾವುದು
ಹುಟ್ಟು.
ಅಂದ್ರ ಹುಗ್ಗಿ ಗಡಿಗೆ ಹಾಕಿ ತುರುತಾರಲ್ಲ ಆ ಹುಟ್ಟನ.
ಆ ಹುಟ್ಟಲ್ಲ, ಹುಟ್ಟಂದ್ರ ಜನ್ಮ.
ಕರೆಕ್ಟ್, ಭಾಳ ಶಾಣಕ್ಕಿದೆಯಾ ಮತ್ತೆ.
ಮೊದ್ಲೇ ಹೇಳಿಲ್ಲ ನಾ ಬಾಳ್ ಶಾಣೆ ದಿನತ್ತ. ಒಂದಿನ ಅಡ್ಗಿ ಮಾಡೋದಾಯ್ತು. ಕೇಳ್ರಿ ಎರಡನೇ ಪ್ರಶ್ನೆ.
ನಾವು ಕರೆಯದೆ ಬರುವ ಅತಿಥಿ
ಸಾವು.
ಅಲ್ಲ, ಇವನು ಪಕ್ಕ ಅದಾಳಪ್ಪ ಈಕಿ.
ಎರಡ್ ದಿನ ಅಡ್ಗಿ ಮಾಡೋದಾಯ್ತ. ಕೇಳ್ರಿ ಮೂರನೇ ಪ್ರಶ್ನೆ.
ಈ ಸೃಷ್ಟಿಗೆ ಕನ್ನಡಿ ಯಾವುದು?
ಕಣ್ಣು.
ಬಿತ್ತು ನನ್ನ ಬಾಯಾಗ ಮಣ್ಣು. ಈಕೇನು ಮುತ್ತು ಕೂಡ ಹಂಗ ಕಾಣುದಿಲ್ಲ.
ಏನ್ ವಿಚಾರ ಮಾಡಾತ್ತೀರಿ? ಮೂರ್ ದಿನ ಅಡ್ಗಿ ಮಾಡೋದಾಯ್ತು. ಕೇಳ್ರಿ ಮುಂದಿನ ಪ್ರಶ್ನೆ.
ಗುದ್ದಿದ್ರ ಗೂದಿ ಬೀಳ್ತತಿ.
ಯಾರದ್ರಿ?
ನಿಂದ ಅಲ್ಲ, ಪ್ರಶ್ನೆ ಇದು.
ಇದ್ ಯಾಕೋ ಡಬಲ್ ಮೀನಿಂಗ್ ಅನ್ಸಾತೈತ್ಲಾ.
ಪ್ರಶ್ನೆಗಳು ಡಬಲ್ ಮೀನಿಂಗ್ ಇರ್ತಾವ.
ಇಂತಾವ್ ಗೊತ್ತಾಗಲ್ರಿ ನನಗ.
ಹಂಗಾದ್ರ ಸೋತ್ಯಾ?
ಸೋತ್ನಿ ಹೇಳ್ರಿ.
ಗುದ್ದಿದ್ರ ಗೂದಿ ಬೀಳ್ತತಿ ಅಂದ್ರೆ ಉಳ್ಳಾಗಡ್ಡಿ.
ಉತ್ತರ ಎಲ್ಲ ಸರಳ ಐತಿ, ಆದ್ರ ಪ್ರಶ್ನೆನೇ ಎಡವಟ್ಟೈತಿ. ಕೇಳ್ರಿ ಮುಂದಿನ ಪ್ರಶ್ನೆ.
ಅಪ್ಪ ಕಿಸಿತಾನು, ಅವ್ವ ಹಾಕ್ತಾಳ.
ಉಲ್ಟಾ ಆಯ್ತಲ್ರಿ ಇದು.
ಪ್ರಶ್ನೆ ಬಿಡಿಸಿದ್ರೆ ಸರಳ ಆಕೈತಿ ಅದು.
ಇದ್ ಯಾಕೋ ನನಗ್ ಕನ್ಫ್ಯೂಸ್ ಆಗತೈತಿ, ನೀವ ಬಿಡಿಸ್ರಿ.
ಜೋಳಿಗೆ ಹಿಟ್ಟ.
ಹೆಂಗ್ರಿ?
ಮುಂಜಾನೆ ಸ್ವಾಮಿಗಳು ಹಿಟ್ಟಿಗೆ ಜೋಳಿಗೆ ಹಾಕೊಂಡ್ ಬರ್ತಾರಿಲ್ಲ, ನೀ ಹಿಟ್ಟು ಹಾಕೋ ಮುಂದೆ ಜೋಳಿಗೆ ಅವ್ರು ಹಿಂಗ್ ಕಿಸಿತಾರಿಲ್ಲ, ಅದಕ್ಕೆ ಜೋಳಿಗೆ ಹಿಟ್ಟ. ನೋಡ ಹಳೆ ಮಳೆ. ಮತ್ ನಾನು ಮುಂದೆ ಶಾಣೆಕಿದನ ಅಂತ ಹೇಳ್ತಿ. ಎರಡು ಪ್ರಶ್ನೆ ಸೋತಿ ನೋಡು, ಕೊಡಿ ಎರಡು ಮುತ್ತು.
ಅದ್ಕ ಇಂತ ಕ್ವಶನ್ ಕೇಳಿರನ ಬಿಡ್ರಿ.
ಛೇ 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 ಛೇ, ನೋಡ್ಲಾರ್ದಂತ ದೃಶ್ಯ. ಅವನವನ್ ಹೆಂಗ್ರಿ ಮಾಡಿ ಹದಗಡ್ಸ್ಬೇಕು ಇದನ್ನ.
ನೋಡ್ಲಾ ನಮ್ಮದರೆ ಪರಿಸ್ಥಿತಿ, ಒಗ್ಯಾನ್ ಒಗಿಯುದು, ಮುಸುರಿ ಚಿಕ್ಕುದು, ಕಸ ಹುಡುಗುದು. ಹೇ ಅವರೇ ಮುತ್ತು ಕೊಡಿಸ್ಕೋತ ಅಗದಿ ಮನಗಂಡದಾನ. ಇದನ್ನ ಏನ್ರೆ ಮಾಡಿ ಅವನ ಸಂಸಾರ ಹಳ್ಳ ಹಿಡ್ಸಬೇಕ.
ಹಳ್ಳ ಹಿಡಿಸ್ಬೇಕಂದ್ರ ಅದಕ್ಕೇನು ಕೊಳ್ಳಿ ಇಡಬೇಕ.
ಏನ್ ಇಡ್ಬೇಕ ಹೇಳ?
ಈ ಸಂಸಾರದಾಗ ಗಂಡ ಹೆಂಡತಿ ನಡು ಬೆಂಕಿ ಬೀಳ್ಬೇಕಾದ್ರೆ ಒಂದು ಗಂಡ ಕುಡಿದು ಬಂದಾಗ, ಇನ್ನೊಂದು ಮತ್ತೊಬ್ಬ ಕೂಡ ಆಪರ್ ಇದ್ದಾಗ.
ಹಂಗಾದ್ರ ಹವಾ ಹಾಕಿ ಒಂದೆರಡು ಕ್ವಾಟರ್ ಕುಡಿಸ್ಬಿಡು ನೀನು.
ಏ ಅವ್ ಸತ್ರು ಕುಡಿಯಂಗಿಲ್ವೋ?
ಹಾ, ಅದಕ್ಕ ಅವನ್ ಹೆಂಡತಿ ಅವನ ಮ್ಯಾಲ ಅಟ್ಟು ಪ್ರೀತಿ ಇದ್ದಂಗ ಅದಾಳ.
ಹಾ ಹಾ, ಹೆಂಗ್ ಮಾಡಕ್ಕೇನೈತಿ?
ಹೆಂಗ ಮಾಡುದಿನ್ನ?
ನನ್ನ ಕಡೆ ಐತ್ಲ ಎರಡನೇ ಆಫರ್.
ಹ ಹ
ಒಟ್ಟು ನೀ ಒಂದ್ ಕೆಲಸ ಮಾಡ, ಅವ್ ಬರೀ ಮನಿ ಬಿಟ್ಟು ಹೋಗುದಟ್ಟ ನೆದರಿಡ, ನಾ ಎಲ್ಲ ಮಾಡ್ತಾನೆ. ಬಾಯಿ ಹೋಗುನು ನಡಿ ಬಾ.
ಏ ಆಸಾಮಿ ಹೋತ ನಡೀನು ಕೊಳ್ಳಿ ಇಡುನತ್.
ನಡಿ ನಡಿ ಹೋಗುಣ.
ಮಮ್ಮ, ಏ ಮಮ್ಮ, ಏನ್ ಮಾಡತ್ತಿ ಒಳಗ? ಬಾಗ್ಲ ತೆಗಿ ಬಾಗ್ಲ.
ಯಾರು? ಓ ರಾಜಾಹುಲಿ ಮಲ್ಯ, ಏನ್ ಹಿಂಗ್ ಬಂದ್ರಿ?
ಏ ಅಕ್ಕ, ಮಾಮ ಇಲ್ಲ ಮನ್ಯಾಗ, ಒಂದ್ ಸ್ವಲ್ಪ ಒಂದ್ ಕಡೆ ಕೆಲಸ ಇತ್ತಲ್ಲ,
ಅವ್ರ ನೀಟ ಬಿಜಾಪುರಕ್ಕೆ ಹೋಗ್ಯಾರ, ಬರ್ಲ ಒಳಗ.
ಬಾ ನಡಿ. ಮತ್ತೇನಕ್ಕ ಮಾಮನ ಒಟ್ಟು ಫುಲ್ ಚೈನ್ಯಾಗ ಇಟ್ಟಂಗ ಕಾಣ್ತಿ.
ಯಾಕ ನಿಮ್ ಹೆಂಡ್ರು ನಿಮಗ್ ಚೆನ್ನಾಗ್ ಇಟ್ಟಿಲ್ಲ?
ನಮ್ಮ ಹೆಂಡ್ರಮ್ಮ ಚೈನ್ಯಾಗ ಅಲ್ಲ, ಪೂರಾ ಕೋಬೋಲಾಗಿಟ್ಟಾರ.
ಯಾಕ?
ಮತ್ತೇನಕ್ಕ ಕಸ ಮುಸುರಿ ಬಾಂಡಿ ಎಲ್ಲ ನಮ್ಗೆ ಹಚ್ಚಿ ಅವ್ರ ಅಗದಿ ಮೊಬೈಲ್ದಾಗ ರೀಲ್ಸ್ ನೋಡ್ಕೊತ ಆರಾಮ್ ಕೊಡಿರ್ತಾರ.
ಹೊಸ ಮುಸುರಿ ಬಾಂಡೆ ಗಂಡಸ್ರಾಗ ನೀವ್ ಮಾಡ್ತೀರಿ?
ಮಾಡ್ಲಿಲ್ಲ ಅಂದ್ರ ನಮ್ ಹೆಣ ಎತ್ತಾರ ಅವ್ರ.
ಹುಂಡ ತಂದಿವು ಸುಮ್ಮ ಕುಂಡಿ ಮುಚ್ಕೊಂಡು ಬಾಂಡಿ ತಿಕ್ರತೆ ಸರ ಹೇಳ್ತಾರ ಅವ್ರು. ಏನ್ ಮಾಡ್ಬೇಕು ನಾವು?
ಏನ್ ತಂದ್ರೆ ಏನು, ಗಂಡಸರು ಕೆಲ್ಸ ಹಚ್ಚವ್ರು ಅವ್ರೆಂತ ಹೆಂಗಸರು?
ನಾವು ಮಂದಿ ಮುಂದೆ ಸಹಿತ ಹೇಳಂಗಿಲ್ಲ, ಸುಮ್ಮ ನಮ್ಮ ಮರ್ಯಾದೆ ಗಂಜಿ ಹಂಗ ನಾಯಿ ಕುಂಡಿಗಿಲ್ಲ ಕೆಲಸ ಮಾಡ್ತೀವಿ. ನಮ್ಮ ಮಾಮನಗತ್ತ ಹೊರಗಿನ ಚಾಳ ಸಹಿತ ಗೊತ್ತಿಲ್ಲ.
ಹೊರಗಿನ ಚಾಳ ಅಂದ್ರ?
ನಾವು ಯಾವ್ದು ಗುಟ್ಕ ತಿನ್ನಂಗಿಲ್ಲ, ಮಟ್ಕ ಆಡಂಗಿಲ್ಲ, ಶೆರೆ ಕುಡಿಯಂಗಿಲ್ಲ, ಹೊರಗೆ ಯಾವ ಹೆಂಗಸರು ಕೂಡ ಸಂಬಂಧ ಇಟ್ಕೊಂಡಿಲ್ಲ ಮಾಮನಗತ್ಲೆ.
ಹಾ, ಅಂದ್ರ ನಿಮ್ಮ ಅಮ್ಮನ ಹೊರಗಿನ ಹೆಂಗಸರ್ ಜೋಡಿ ಸಂಬಂಧ ಐತಿ ಅಂದಂಗಾಯ್ತು.
ಐ ತಿನ್ನಂಗ ಆತಲ್ಲಕ ಐತಿಯ.
ಯಾರ್ ಜೋಡಿ?
ಏ ಹೇಳ್ಬೇಡ ಬಿಡು ಉಪ್ಪ, ಸುಮ್ಮ ಆರಾಮದಾರ ಅವ್ರು, ಯಾಕೆ ಹೇಳಿ ಜಗಳ ಹಚ್ತಿ?
ಹಾ, ಸಂಸಾರದಿಂದ ಗಂಡದ ಹೆಂಡತಿಗೆ, ಹೆಂಡತಿದ ಗಂಡ ಗೊತ್ತಿರ್ಬೇಕು. ಸುಮ್ ಕೊಡ್ರೋ ಮರಾಣಿ, ಹೌದಲ್ಲಕ್ಕ?
ಹೌದ್ ಹೌದಮ್ಮ, ಹೇಳ್ನಿ.
ಯಾಕ ನಿನ್ನ ಗೊತ್ತಿರ್ಬೇಕಂತ ಮಾಡಿದ್ನೇನು
ಇಲ್ಲ ತಮ್ಮ, ನನಗೇನು ಗೊತ್ತಿಲ್ಲ.
ಅಕ್ಕ? ಆ ಪಾಲ್ತು ಕೋಣಿ ಪಾರವದಲ್ಲ, ಅಕ್ಕಿದು ಮಮ್ಮಂದು ಒಟ್ಟ ಫುಲ್ ಹೊಕ್ಕಕ್ಕ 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 ಹೊಕ್ಕಕ್ಕ.
ಓ ತಮ್ಮ, ನನಗೆ ಇದು ಯಾಕೋ ಖರೆ ಅನ್ಸವಲ್ದು.
ಹಾ,
ನಿಮ್ಮ ಮಾಮ ಶ್ರೀರಾಮಚಂದ್ರ ಇದ್ದಂಗ ಆ ವಿಷಯದಾಗ.
ಅದಕ್ಕ ನೋಡಕ ನಿಮ್ ಸಂಸಾರ ಹಿಂಗಾಗೈತಿ. ಅವ ಮನ್ಯಾಗ ಶ್ರೀರಾಮಚಂದ್ರ ಇದ್ದಂಗ ಇರ್ಬೋದು ಕರೆ, ಆದ್ರ ಮನಿ ಬಿಟ್ಟು ಹೊರಗೆ ಹೋದಂದ್ರ ಒಟ್ಟ ಹೋಳಿ ಕಾಮನ್ ಇದ್ದಂಗ. ಯಪ್ಪ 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 ಯಪ್ಪ, ಅವ ಒಂದು ಓನ್ ಯಾಡ್ಡು ಯವ್ವೋ.
ಏ ಅಟ್ಟೆಲ್ಲ ಇಲ್ಲಿಗ ಮದುವೆ ಆಗೋಕಿಂತ ಮೊದಲದ, ಈಗೇನ್ ಹೇಳಿದ್ಲ್ಯಾ ಅದು ಒಂದ ಫಿಕ್ಸ್.
ಇವ್ರು ಯಾಕೋ ನಮ್ಮ ಸಂಸಾರದಾಗ ಹುಳಿ ಹಿಂಡಾಕ್ ಬಂದಂಗ ಕಾಣ್ತಾರ. ತಮ್ಮ, ಈ ಮಾತ್ ನೀವು ಖರೆ ಹೇಳತ್ತೀರಿ?
ಯಾಕ ನಾವ್ಯಾಕೆ ಸುಳ್ಳು ಹೇಳಿ ನಿಮ್ಮ ಸಂಸಾರದಾಗ ಒಳಗಲ್ಲ ಹಚ್ಚಕ್ ಹೋಗುವನು? ನಾವ್ ಏನಿದ್ರು ಬರೀ ಕರೆ ಹೇಳೇ ಸುದ್ದಿ ಮಾಡೋರು. ಮೊನ್ನೆ ದಸರಾ ಹಬ್ಬಕ್ಕ 5,500 ಎರಡು ಸೀರೆ ಕೊಡಿಸ್ಕೊಟ್ಟಾನ.
ನಾವು ನಿನಗ ಅಂತ ಹೇಳಿ ಮಾಡಿದ್ದೀವಕ್ಕ, ರೊಕ್ಕಾರ್ಯ ಮಾಮ ಕೊಟ್ಟ ಶಿರೀರಿ ಅಕ್ಕಿ ತಗೊಂಡ್ ಹೋದ.
ನಾವ್ ನಮ್ಮ ಹೆಂಡ್ರಿಗೆ 500-500 ರೂಪಾಯಿ ಸೀರೆ ಕೊಡ್ಲಾಕ ಒದ್ದಾಡ್ತೀವ, 5,500 ಅಂದ್ರೆ ನೀನ ವಿಚಾರ ಮಾಡ್ಲಾಕ.
ವಿಚಾರ ಮಾಡಕ್ ಏನ, ಬರ್ಲಿ ಅವ ಮನಿಗೆ, ಐತ ನೀ ಹೋಳಿ ಹಬ್ಬ.
ಮತ್ ನೋಡುವಾಕ ನಮ್ಮ ಹೆಸರು ಹೇಳಿ ನಿಮ್ಮ ಸಂಸಾರ ಸುದ್ದ ಅಲ್ಲಿ ಸುಮ್ ಹೊಟ್ಟೆಗಿನ ಮಾತು ಹೇಳಿ ನಾವು.
ನಿಮ್ ಹೆಸರೆಲ್ಲ ಹೇಳಂಗಿಲ್ಲ. ನನ್ಗೂ ಸಂಶಯ ಬಂದು ಬಾ ದಿನ ಆಗಿತ್ತು, ಇವತ್ ಪರಿಹಾರ ಆಯ್ತು. ಅವಳ ಬರ್ಲಿ ಈಗ ಮನಿಗಕಿ.
ಯಾಕ ನಾವು ನಡಿತೀವ.
ಹೊಕ್ಕಿರ?
ಹ್ಮ್.
ಚಾರ್ತ್ ಕುಡ್ದು ಹೊಕ್ಕಿದ್ರಿ, ಆದ್ರೆ ಏನ್ ಮಾಡೋದು, ನನ್ ಹೊಟ್ಯಾಗ ಬೆಂಕಿ ಬಿದ್ದೈತಿ. ಅವ ಬರ್ದಟ್ಟೆ ಹಾದಿ ಕಾಯತಿನ.
ಅಕ್ಕ ಚಾದು ಈಗೇನ್ ಬ್ಯಾಡ, ನೀನ ಬಾ ತಾಪನೆ ಆಗದಿ. ಮತ್ತೆ ಬಂದಾಗ ಫುಲ್ ಊಟ ಮಾಡ್ಕೊಂಡು ಹೋಗ್ತೀವತ್ತ. ರಜಾವಲಿ ನಡಿ ಹೋಗೋಣ.
ಹಾ ಅಕ್ಕ ಬರ್ತೀವ. ಬಾರಿ ಪಾಪ ಏನ್ ಮಾಡ್ತಿ, ಹಿಂಗೆಲ್ಲ ಒಳಗ್ ಮನ್ಯಾಗ ಇರ್ತಾವ, ಗೊತ್ತಿರಂಗಿಲ್ಲ. ಅವಳ ಅವಳ ಬೆಂಕಿ ಹತ್ತಿ ನೋಡಿ. ಇನ್ನು ನೋಡಿದ್ರ ಆಟ ಮಗ ಭಾಳ ಜಿಗ್ದಾಡ್ತಿದ್ದು. ಅವಳಕ್ಕಿ ಬರೋಬ್ಬರಿ ಪಿನ್ನಿಟ್ಟು ಬಂದೆವು.
ನಮಗ ಹೆಣ್ಗುಂಡ್ಯಾಗ ಓಡ್ರಿ ಆಗ್ತಿದ್ದಪ್ಪ.
ಹಾ ಇನ್ನಲ್ಲೆಲ್ಲ ಮಗ ನೋಡುನು, ಅವ್ನ ನೀರ ತಿಳಿದು ಹೋಗತಿ.
ಹಾ, ನಮ್ಕಿತ ಕೆಟ್ಟ ಪರಿಸ್ಥಿತಿ ಆಗ್ಲಿಕ್ಕಂದ್ರ ನೋಡಾಕತ್ತಿ ಅವಳದ.
ಹಿಂಗೈತಿ
ಹಂಗಿಟ್ಟ ಬಂದಿವ್ ಪಿನ್.
ಬಾ, ಹೋಗುನ್ ಬಾ. ಏ ಟಿಂಕು ಬಾಯ್ಲೆ, ಎಲ್ಲಿ ಹೊಂಟಿವ?
ಅಂಗಡಿಗ್ರಿ.
ಅಂಗಡಿಗೆ ಹೊಂಟಿ? ಮತ್ ಕೃಷ್ಣ ಮಾಮ ಇದ್ದನ ಮನ್ಯಾಗ?
ಜಗಳಾಗ ಮನೆ ಬಿಟ್ಟಿದ್ದೇನ್ರಿ.
ಮನಿ ಬಿಟ್ಟು ಅಂತ ಆತ ಅಂತ ಹೋಗು.
ಹೋಗ
ಒಲಿ ಒಟ್ಟು ಫುಲ್ ಪುಟ್ಟದಂಗ ಕಾಣ್ತತಿ.
ಇನ್ನಟ್ಟು ಚಗಳ ಹೋಗದ್ ಬರೋಣ ನಡಿ.
ನಮಗಿಂತ ನಮ್ಮ ಮುಂದೆ ಯಾರು ಚಂದ ಇರ್ಬಾರ್ದು.
ಇರಬಾರ್ದು ನಡಿ.
ನಡಿ ಅವಳು ಹೇಳ್ತಾನ. ಅವು ಬರೋಬ್ಬರಿ ಆಗೈತಿ. ನಾವು ಹಂಗದ.
ಹಂಗಿರ ಕಾಲ.
ಅಕ್ಕ ಅಕ್ಕ ಯಾಕವ್ವ ಭಾಳ ಕೆಟ್ಟ ಟೆನ್ಷನ್ದಾಗ ಕೂತಂಗ ಕಾಣ್ತಿಲ್ಲ? ಯಾಕೇನ್ರ ಜಗಳದು ಆತನ ಮತ್ತೆ?
ಏ ದುಮ್ಶನ್ ಜಗಳ ಜಗಳ ಮಾಡಿ ನಿಮ್ಮ ಅವನ ಹೊರಗ್ ಹಾಕಿನಿ.
ಹಾ, ಎಲ್ಲಿ ಹೋಗ್ಯಾನವ?
ಮತ್ತೆ ಹೋಗ್ತಾನು ಆ ಪಾರಿ ಮನಿಗೆ ಹೋಗಿರ್ಬೇಕ.
ಅರಿ ನೆನಪ್ ತೆಗಿಬೇಡ, ಆಕಿನ ಹೆಸರು ತೆಗದ್ರ ನನ್ ತಲಿ ಹಾಪಾಕೈತಿ.
ಸುಮ್ ಕುಂಡ್ರೋ ನೀನ. ಆ ಪಾರಿ ಸಂಬಂಧ ಮನ್ಯಾಗ ಬೆಂಕಿ ಐತೈತಿ. ಈಗ ಹೆಸರು ತೆಗಿಯ ನಂದು ಸಹಿತ ತಲಿ ಎತ್ತಿ ನೋಡು. ಅಕ್ಕ ಇರ್ಲ, ನೀ ಏನ್ ತಾಪ್ ಮಾಡ್ಕೋಕ್ ಹೋಗ್ಬೇಡ. ನಂದು ತಿಳಿದತಿ, ನಿಂದು ತಿಳಿದತಿ. ಒಳಗ್ ಹೋಗಿ ಫಸ್ಟ್ ಕ್ಲಾಸ್ ಚಾ ಮಾಡ್ಕೊಂಬಾ, ಇಬ್ರು ಕೂಡ ತಗೊಳ್ಳಂತ.
ಯಾಕ್ರಿಪ್ಪ ಕಾಫಿ ಕೇಟಿ ಬೇಡನ?
ಯಪ್ಪ ಮಾವ ಇಲ್ಲೇ ಅದಾನ್ಲ.
ಯಾಕ ಶಾಕಾತನ? ಆಗಬೇಕ. ಒಂದಾಗಿದ್ದ ಚಂದನ ಹಾಲಿನಂತ ಸಂಸಾರದೊಳಗೆ ಹುಳಿ ಹಿಂಡಿ ಮೋಜ ನೋಡೋ ಕೆಟ್ಟ ಗುಣ ನಿಮ್ಮ ಒಳಗೆ ಇರೋದ್ರಿಂದನೇ ನಿಮ್ಗೆ ಅಂತ ಹ್ಯಾಂಡ್ರ ಗಂಟು ಬಿದ್ದಿದ್ದು. ಇವತ್ತಿನ ಪ್ರಪಂಚ ಎಟ್ಟ ಮುಂದೆ ಹೋಗೈತಿ ಅಂದ್ರೂ ಇಲ್ಲಿ ನಾವ್ ಏನು ಬಿತ್ತೇವ ಅದನ್ನ ಬೆಳಿಬೇಕು. ನಾವೇನ ಬಿತ್ತಿದ್ರು ಅದ್ರ ದುಪ್ಪಟ್ಟು ಪ್ರತಿಫಲ. ಒಂದಾಗಿ ಚಂದಾಗಿದ್ದ ಸಂಸಾರ ನೋಡಿ ಹೊಟ್ಟೆ ಕಿಚ್ಚು ಪಡಾಕ್ ಹೋಗ್ಬೇಡ್ರಿ, ಅದ್ರ ಬದಲಿಗೆ ಸಂತೋಷ ಪಡ್ರಿ. ನಿಮ್ಮ ಜೀವನದಾಗ ಸಂಸಾರದಾಗ ಸುಖ ಶಾಂತಿ ಸಂತೋಷ ಸಿಗ್ತತಿ.
ಯಪ್ಪ ಮಮ್ಮ, ತಪ್ಪಾಗಿದ್ ಮಾಮ.
ತಪ್ಪಾಗೈತಿ ಮಮ್ಮ.
ಹಂಗ್ರಿ ಮಾಡಿ ನಮ್ದು ಸಂಸಾರ ಸುದ್ದಿ ಮಾಡಪ್ಪ. ನಾವ್ ಹೆಂಡ್ರ ಒಟ್ಟ ನಮ್ಮ ಮಾತು ಕೇಳಂಗಿಲ್ಲ, ಹೆಂಗ್ ಮಾಡೋದು?
ನಾವು ಸುದ್ದಿದ್ರೆ ಎಲ್ಲಾನು ಸುದ್ದಿರ್ತತಿ. ಹೋರಿ ಶನಿವಾರದಿರಿ.